Hi guys, welcome back to my channel.
Shivaratri ಇರೋದ್ರಿಂದ ನಮ್ಮಮ್ಮ ಬೇಗ ಎದ್ದೋಳಿಸಿದ್ರು. ನನಗೆ ಎದ್ದೊಳಕ್ಕೂ ಆಯ್ತಿಲ್ಲ, ಕಣ್ಣು ಬಿಡೋಕ್ಕೂ ಆಯ್ತಿಲ್ಲ, ಅಷ್ಟು ನಿದ್ದೆ ಬರ್ತೈತೆ. ಆದರೂ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾಗಿರೋದ್ರಿಂದ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಬೇಗ ಎದ್ದಿದ್ದೀನಿ. ಎದ್ದು ಬಾಗಿಲು ಕಸ ಎಲ್ಲ ಗುಡಿಸ್ಬೇಕು. ಬಾಗಿಲು ಅಟ್ಟಿ ಕಸ ಎಲ್ಲ ಗುಡಿಸಿ, ಬಾಗಿಲು ಕಸ ಗುಡಿಸಿ, ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಇವಾಗ ಬಾಗಿಲು ತೊಳಿಬೇಕು. ಬಾಗಿಲೆಲ್ಲ ತೊಳೆದು, ಜಗಲಿ ಎಲ್ಲ ತೊಳೆದು, ಆಮೇಲೆ ಇವಾಗ ರಂಗೋಲಿ ಬಿಡಬೇಕು. ರಂಗೋಲಿ ಬಿಡ್ತಾ ಇದ್ದೀನಿ ಇವಾಗ. ರಂಗೋಲಿ ಬಿಡೋದಂದರೆ ನಂಗೆ ಸಖತ್ ಇಷ್ಟ ಆ್ಯಕ್ಚುಲಿ. ಚುಕ್ಕಿ ರಂಗೋಲಿ ಬಿಡೋದು ಇವಾಗ ಶಿವರಾತ್ರಿ ಪ್ರಯುಕ್ತ ಬಿಡ್ತಾ ಇದ್ದೀನಿ. ವಾರ ವಾರ ಟೈಮ್ಗಳಲ್ಲಿ ವಾರ ಮಾಡುವಾಗೆಲ್ಲ ಡೈಲಿ ಬಿಡ್ತಾ ಇರ್ತೀನಿ. ಚಿಕ್ಕ ಚಿಕ್ಕ ರಂಗೋಲಿ ಬಿಡ್ತೀನಿ, ಇವಾಗ ದೊಡ್ಡ ರಂಗೋಲಿ ಬಿಡ್ತಾ ಇದ್ದೀನಿ. ಇನ್ನು ಬಾಗಿಲಿಗೆ ಹೂವು ಮುಡಿಸ್ಬೇಕು, ನಾಮ ಇಕ್ಕಬೇಕು, ಇನ್ನು ಏನೇನೋ ಕೆಲಸ ಐತೆ. ಅಮ್ಮ ಬೇಗ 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 ಮಾಡು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಬೆರಿಲೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ಇವಾಗ ನಾನು. ಇವಾಗ ಪಾತ್ರೆ ಬೆಳ್ಕೊಂಬರ್ಬೇಕು. ನಮ್ಮಮ್ಮ ಬೇಗ ಬೇಗ ಕೆಲಸ ಮಾಡು ಅಂತ ಅಂದಿದ್ದಕ್ಕೆ ಇವಾಗ ಗೊಣಗಾಡ್ತಾ ಇದ್ದಾರೆ, ಎಗ್ರಾಡ್ತಾ ಇದ್ದಾರೆ. ನಾನು ಇವಾಗ ಪಾತ್ರೆ ಬೆಳ್ಕೊಂಬರ್ಬೇಕು ಹೋಗಿ. ಆಮೇಲೆ ಪಾತ್ರೆ ಬೆಳ್ಕೊಂಡು ಬಂದಮೇಲೆ ನೀರು ಹಿಡಿಬೇಕು. ನೀರು ಹಿಡ್ದು ಮನೆ ಸೀಟ್ಬೇಕಿನ್ನು. ಮನೆ ಸೀಟೋಕ್ಕಿಂತ ಮುಂಚೆ ನಾನು ಸ್ನಾನ ಮಾಡಬೇಕಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಕ್ಕೆ ತಲೆಗೆ ಬರ್ದಲೆ ಸ್ನಾನ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ತಲೆಗೆಲ್ಲ ಫುಲ್ಲು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ನಮ್ಮಮ್ಮ ಬೇಗ ಬೇಗ ಮಾಡು ಅಂತ ಕಿರ್ಚಾಡ್ತಿದ್ದಾರೆ. ಅದಕ್ಕೆ ಅಪ್ಸಿಟ್ಟಲ್ಲಿ ತಲೆನೇ ಮೇಕೆತ್ತು ಕಟ್ಟಿ ಮನೆ ಸೀಟೋಕ್ಕೆ ಹೋಗ್ತಾಯಿದ್ದೀನಿ. ಮನೆ ಸೀಟ್ಬಿಟ್ಟು ಇವಾಗ ನಮ್ಮ ಅಕ್ಕಾರು ಶಿವರಾತ್ರಿಗೆ ಬೆಂಗಳೂರಿಂದ ಬರ್ತಾಯಿದ್ದಾರೆ. ಅದಕ್ಕೆ ಅವ್ರನ್ನ ಕರ್ಕೊಂಬರೋಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ರೈಲ್ವೆ ಸ್ಟೇಷನ್ಗೆ ಹೋಗೋಕ್ಕೆ ಲೇಟಾಗೋಯಿತು. ಅದಕ್ಕೆ ಅವ್ರು ಖಾಲಿ ಬಂದುಬಿಟ್ಟಿದ್ರು, ರೈಲು ಅಲ್ಲೇ ಹೊರಟೋಗ್ಬಿಟ್ಟಿತ್ತು. ನಾನು ಹೋಗಿ ಅವ್ರನ್ನ ಕರ್ಕೊಂಡು ಎತ್ತಾಯ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಮಾಮ ಗಾಡಿ ಓಡಿಸ್ತಾ ಇದ್ದಾರೆ. ನಮ್ಮ ಮುಂದೆಗಡೆ ಕೂತಿರೋಳು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು. ಹಿಂದೆ ನಮ್ಮ ಅಕ್ಕ ಕೂತಿದ್ದಾಳೆ ನೋಡಿ ಗೈಸ್.
ನಾನು ವಾರ ಮಾಡಬೇಕಾಗಿತ್ತು, ಅದಕ್ಕೆ ವಾರ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ವಾರ ರೆಡಿ ಮಾಡಿಬಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ದೇವ್ರಿಗೆ ಭಕ್ತಿಯಿಂದ ಮನಸ್ಸಲ್ಲಿ ಬೇಡ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಂಗಳಾರತಿ ಮಾಡಾದಮೇಲೆ ಇವಾಗ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಎಲ್ಲ ಬೇಗ ಬೇಗ ಕೆಲಸ ಮಾಡಿಕೊಂಡು ವಾರ ಮಾಡಿ ನಮ್ಮ ಮಾಮ ಪ್ರಸಾದ ರೆಡಿ ಮಾಡ್ತಾಯಿದ್ರು. ಪ್ರಸಾದ ರೆಡಿಯಾಗಿ ಇನ್ನು ನಾವು ದೇವಸ್ಥಾನಕ್ಕೆ ಹೋಗಿ ರೆಡಿ ಆಗಬೇಕಾಗಿತ್ತು. ಅದಕ್ಕೆ ರೆಡಿ ಆಗೋಕ್ಕೆ ಅಂತ ಬಂದೆ ನಾನು. ರೆಡಿ ಆಗ್ತಾಯಿದ್ದೀನಿ. ನೆಕ್ಸ್ಟು ಫೈನಲಿ ನನ್ನ ಲುಕ್ ನೋಡಿ ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ನಾವಿವಾಗ ದೇವಸ್ಥಾನಕ್ಕೆ ನಮ್ಮಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ನಾನು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅಕ್ಕನ ಮಗಳು, ನಮ್ಮಮ್ಮ, ನಾನು ಎಲ್ಲ ಹೋಗ್ತಾ ಇದ್ದೀವಿ. ನಾವು ಸ್ಕೂಟಿಲಿ ಹೋಗ್ತಾ ಇದ್ದೀವಿ, ಅವ್ರು ಬೈಕಲ್ಲಿ ಹೋಗ್ತಾ ಇದ್ದಾರೆ. ನಾನು ನಮ್ಮಮ್ಮ ಸ್ಕೂಟಿಲಿ ಹೋಗ್ತಾ ಇದ್ದೀವಿ, ಅವ್ರು ಮುಂದೆಗಡೆ ಬೈಕಲ್ಲಿ ಹೋಗ್ತಾ ಇದ್ದಾರೆ. ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಮಹಾಶಿವರಾತ್ರಿ ಅಲ್ವಾ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಭಿಷೇಕ ಮಾಡ್ಸೋಕ್ಕೆ ಅಂತ. ಪ್ರಸಾದ ತಗೊಂಡು ವರ್ಷ ವರ್ಷ ನಾವು ಅಭಿಷೇಕ ಮಾಡಿಸ್ತೀವಿ.
ನೀನು ಬೇಡ.
ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅಕ್ಕನ ಮಗಳು, ಇವ್ರು ನಮ್ಮ ಅಮ್ಮ, ಇವ್ರು ನಮ್ಮ ಅಕ್ಕ. ವೇಲೆಲ್ಲ ಬಿದೋಯ್ತೈತೆ, 20 ಸತಿ ಎತ್ಕೋತಾವಳೆ. ನಾವು ಚುಂಚನಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಚುಂಚನಗಿರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕಾಲೆಲ್ಲ ಸುಟ್ಟೋಯ್ತಾ ಇದೆ ಬಿಸಿಲುಗೆ, ನಡಿಯೋಕಾಯ್ತಲ್ಲ. ನಮ್ಮ ಅಕ್ಕನ ಮಗಳಂತೂ ಬಿಸಿಲು ಬಿಸಿಲು ಅಂತ ಓಡಾಡ್ತಾಳೆ.
ನಾವು ಚುಂಚನಗಿರಿಗೆ ಬಂದಿದ್ದೀವಿ ಮಹಾಶಿವರಾತ್ರಿಗೆ ಅಭಿಷೇಕ ಮಾಡ್ಸೋಕ್ಕೆ. ಇವಾಗ ನೋಡಿ ಜನ ಎಷ್ಟು ಜನ ಇದ್ದಾರೆ ಅಂತ, ಸಖತ್ ಜನ ಇದ್ದಾರೆ. ಅದರಲ್ಲೂ ಬಿಸಿಲು ಬೇರೆ, ನಡೆಯೋಕ್ಕಾಗ್ತಾಯಿಲ್ಲ, ಕಾಲೆಲ್ಲ ಸುಟ್ಟೋಗ್ತಾಯಿದೆ. ನಾವು ವರ್ಷ ವರ್ಷ ಅಭಿಷೇಕ ಮಾಡಿಸ್ತೀವಿ ಚುಂಚನಗಿರಿಗೆ ಬಂದು ಶಿವರಾತ್ರಿಯಲ್ಲಿ. ಇನ್ನು ಭಜನೆ ಎಲ್ಲ ಮಾಡ್ತಾಯಿದ್ದಾರೆ, ಹಾಡೆಲ್ಲ ಹೇಳ್ತಾ ಇದ್ದಾರೆ. ನೋಡಿ ಜನ ಎಷ್ಟು ಜನ ಇದ್ದಾರೆ ಅಂತ, ಸಖತ್ತು ಜನ. ಅದು ರಶ್ಶು ಇವತ್ತಂತೂ ಫುಲ್ ರಶ್ ಇರುತ್ತೆ, ಬಿಸಿಲು ಬೇರೆ ಅದ್ರೊಳಗೆ.
ನೋಡಿ ಫ್ರೆಂಡ್ಸ್, ಇವರಿಬ್ರು ಮೆಟ್ಲು ಹತ್ತಕ್ಕಾಗ್ದ್ರೆ ಅಮ್ಮ ಮಗಳು ಒದ್ದಾಡ್ತಾವ್ರೆ. ಇನ್ನ ಮೆಟ್ಲು ಬೇಜಾನೈತೆ ಹತ್ತೋದು, ಹತ್ಬೇಕು ಬನ್ನಿ ಹತ್ತನ ಇವ್ರ ಜೊತೆ ಸೇರ್ಕೊಂಡು ನಾವು.
ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದರೆ ಇವತ್ತು ಶಿವರಾತ್ರಿಗೆ ಇದೇ ಗವಿಗಂಗಾಧರೇಶ್ವರ ದೇವಸ್ಥಾನ ಇದ್ದರೆ ಇಲ್ಲೇ ಅಭಿಷೇಕ ಮಾಡಿಸೋದು. ಶಿವರಾತ್ರಿಯಲ್ಲಿ ಎಲ್ಲರೂ ಬಂದು ಇಲ್ಲೇ ಅಭಿಷೇಕ ಮಾಡಿಸ್ಕೊಂಡು ಹೋಗ್ತಾರೆ. ಸಖತ್ತು ಜನ ಇದ್ದಾರೆ, ಎಷ್ಟು ಜನ ಕ್ಯೂ ನಿಂತಿದ್ದಾರೆ ನೋಡಿ. ಅದ್ರಲ್ಲಿ ಬೇರೆ ಬೆವರು ಬೇರೆ, ಸಖತ್ತು ಬೆವ್ತೋಗ್ಬಿಟ್ಟಿದ್ದೀನಿ ಆ ಕ್ಯೂ ಅಲ್ಲಿ ನಿಂತ್ಕೊಂಡು ನಾನು. ಅಷ್ಟು ಜನ ನಿಂತಿದ್ದಾರೆ. ಇನ್ನು ಹೋಗ್ತಾಯಿದ್ದೀವಿ ಹೋಗ್ತಾಯಿದ್ದೀವಿ, ಹೋಗೋಕೆ ಸಾಗ್ತಾನೆ ಇಲ್ಲ. ಇನ್ನು ಜನ ಸಖತ್ತು ಜನ, ಆ ರಶ್ ಒಳಗೆ ಬೆವರು ಬೇರೆ, ಬಿಸಿಲು, ಸಖತ್ತು ಬೆವ್ತೋಗಿದ್ದೀನಿ ಅದರಲ್ಲಂತೂ ನಾನು ನಮ್ಮ ಅಕ್ಕನ ಮಗಳು. ಅಂತೂ ಇಂತೂ ದರ್ಶನ ಆಯಿತು. ಇನ್ನು ನಮ್ಮ ಅಕ್ಕ ಬಸವಣ್ಣನ ಗುಡಿಗೆ ಹೋಗಿದ್ದು. ನಮ್ಮ ಅಕ್ಕ ಏನೋ ಕೇಳ್ಕೊತಾ ಇದ್ಲು, ಏನೋ ಅವ್ರೇನೋ ಆಗಬೇಕು ಅಂತ ಏನೋ ಕೇಳ್ಕೊತಾ ಇದ್ಲು. ಏನು ಅಂದರೆ ಇಲ್ಲಿನ ವಿಶೇಷ ಬಸವಣ್ಣನ ಗುಡೀಲಿ ಅವ್ರ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡು ಎತ್ತಿದ್ರೆ ಅದು ಹಗುರವಾಗಿರುತ್ತೆ ಅಂತೆ. ಅದು ಆಗುತ್ತೋ ಇಲ್ವೋ ಅಂತ, ಆಗುತ್ತೆ ಅಂದರೆ ಹಗುರ ಆಗಿರುತ್ತಂತೆ, ಆಗಲ್ಲ ಅಂದರೆ ಭಾರ ಆಗಿರುತ್ತಂತೆ. ಅದ್ರ ಆ ಥರ ಆ ವಿಶೇಷ ಇಲ್ಲಿದೆ ದೇವರಲ್ಲಿ. ಅಲ್ಲಿ ನನಗೆ ಪ್ರಸಾದದ ಬ್ಯಾಗ್ ಬೇರೆ ಕೊಟ್ಟಿದ್ದಾರೆ. ಅದನ್ನು ಎತ್ಕೊಂಡು ನಾನು ಹೋಗ್ತಾ ಇದ್ದೀನಿ ಮೆಟ್ಲು ಇಟ್ಕೊಂಡು. ಅಲ್ಲಿಂದ ನಾವು ಕಾಲಭೈರವನ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ಒಂದು ಫೋಟೋ ಹೊಡ್ಕೊಂಡು ಹೊರಡ್ತಾ ಇದ್ವಿ.
ಹಾಯ್ ಫ್ರೆಂಡ್ಸ್, ನೋಡಿ ಅಂತೂ ಇಂತೂ ಎಲ್ಲ ದರ್ಶನ ಮುಗಿಸ್ಕೊಂಡು ಪ್ರಸಾದ ಮುಗಿಸ್ಕೊಂಡು ಹೋಯ್ತಾ ಇದೀವಿ ಮನೆಗೆ. ನೋಡಿ ನೋಡಿ ಫ್ರೆಂಡ್ಸ್, ಇವತ್ತು ಮಹಾಶಿವರಾತ್ರಿ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಹೋಯ್ತಾ ಇದೀವಿ ಮನೆಗೆ. ಐಸ್ ಕ್ರೀಮ್ ತಿನ್ಕೊಂಡು ಇಲ್ಲೇ ಇದ್ಬಿಡ್ತೀವಿ. ನಮ್ಮ ಅಮ್ಮ ಬೈತೈತೆ ಫ್ರೆಂಡ್ಸ್, ಹೋಗೋಣ ಬನ್ನಿ ಅಂತ. ಅದಕ್ಕೆ ಎಲ್ಲ ಎರಬಿರಿ ಓಡ್ತಾ ಇದೀವಿ. ನಮ್ಮ ಅಮ್ಮನೂ ಬೈತೈತೆ ಹೋಗೋಣ ಬನ್ನಿ ಅಂತ. ನಾವು ಅದಕ್ಕೆ ಎದ ಬಿದ ಅಂತ ಓಡ್ತಾ ಇದೀವಿ.
ಅಲ್ಲಿಂದ ನಾವು ಚಪ್ಪನಹಳ್ಳಿ ಶನಿಮಾತ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವಸ್ಥಾನ ಎಲ್ಲ ಪೂಜೆ ಮಾಡ್ಕೊಂಡು ದೇವ್ರ ಉತ್ಸವ ಮಾಡ್ತಾಯಿದ್ರು. ದೇವ್ರ ಉತ್ಸವ ನೋಡ್ಕೊಂಡು ಆಮೇಲೆ ನಾವು ಊರ ಕಡೆಗೆ ಬರ್ತಾ ಇದ್ದೀವಿ.
ಫೈನಲಿ ಮನೆಗೆ ಬಂದು ಫ್ರೆಂಡ್ಸ್, ದೇವಸ್ಥಾನದೆಲ್ಲ ಪೂಜೆ ಮುಗಿಸ್ಕೊಬಂದು ಮನೆಗೆ ಇವಾಗ ಕೂತಿದ್ದೀನಿ. ಓಡಾಡಿ ಓಡಾಡಿ ಸಾಕಾಗೋಯ್ತು, ಗಾಡಿ ಓಡಿಸಿ ಸುಸ್ತಾಗೋಯ್ತು.
Thank you for watching.